ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಕಳೆ ನಿರ್ವಹಣೆ ರೈತರಿಗೆ ಒಂದು ಸವಾಲಾಗಿದೆ. ಎತ್ತಿನಲ್ಲಿ ಎಡೆಕುಂಟೆ ಹೊಡೆಯುತ್ತಿದ್ವಿ, ಈಗ ಎತ್ತುಗಳು ಕೂಡ ಇಲ್ಲ. ಕೆಲವು ರೈತರು ಟ್ರ್ಯಾಕ್ಟ್ರನ್ನ ಒಂದು ಪ್ರಯತ್ನನ ಮಾಡಿದ್ದಾರೆ. ಅಂದರೆ ಟ್ರ್ಯಾಕ್ಟ್ರಲ್ಲಿ ಕಳೆ ನಿರ್ವಹಣೆ, ಎಡೆಕುಂಟೆ ಯಾವ ರೀತಿ ಹೊಡಿತೀವಲ್ಲ ಎತ್ತುಗಳಲ್ಲಿ, ಟ್ರ್ಯಾಕ್ಟ್ರ್ಗಳನ್ನ ಉಪಯೋಗಿಸಿ ಒಂದು ಎಡೆಕುಂಟೆ ಹೊಡೆಯುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅಂದರೆ ಅಂತರ್ ಬೇಸಾಯ. ಸಾಮಾನ್ಯವಾಗಿ ಅಂತರ್ ಬೇಸಾಯ ಮಾಡಿದಾಗ ಕಳೆ ನಿರ್ವಹಣೆ ಆಗುತ್ತೆ, ಮತ್ತು ಬುಡಕ್ಕೆ ಮಣ್ಣು ಬೀಳೋದ್ರಿಂದ ಏನು ಅತಿ ಹೆಚ್ಚು ಗಾಳಿ ಅಥವಾ ಮಳೆ ಜಾಸ್ತಿ ಆದರೂ ಮೆಕ್ಕೆಜೋಳ ಬೀಳಲ್ಲ. ಇದು ಒಂದು ಅಂದರೆ ಇನೋವೇಷನ್, ರೈತರೇ ಒಂದು ಕಂಡಿಡ್ಕೊಂಡ್ರು ಇನೋವೇಷನ್. ಯಾಕಂದರೆ ಈಗ ದನ ಕರುಗಳಿಲ್ಲದೆ ಸಂದರ್ಭದಲ್ಲಿ ಈ ರೀತಿ ಮಾಡಬೇಕಾದಂಥ ಪರಿಸ್ಥಿತಿ ಎಲ್ಲ ರೈತರಿಗೂ ಇದೆ. ಹಾಗಾಗಿ ಈ ಒಂದು ಪದ್ಧತಿನ ರೈತರು ಅನುಸರಿಸ್ಕೊಂಡಿದ್ದಾರೆ. ಅದೇ ರೀತಿ ನಾವು ಕೂಡ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಈ ಕಳೆ ನಿರ್ವಹಣೆಗೆ ಸಣ್ಣದೊಂದು ಟ್ರ್ಯಾಕ್ಟ್ರ್ ಇತ್ತು. ಆ ಟ್ರ್ಯಾಕ್ಟ್ರ್ ಮುಖಾಂತರ ಕಳೆ ನಿರ್ವಹಣೆ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡಿದ್ವಿ. ಕಲ್ಟಿವೇಟ್ರ್ಗಳ ಹಿಂದ್ಗಡೆ ಹಾಕಿ ಒಂದು ಕಳೆ ನಿರ್ವಹಣೆಗೆ ಒಂದು ಪ್ರಯತ್ನ ಮಾಡಿದ್ವಿ. ಸಾಲಿನಲ್ಲಿರೋ ಕಳೆಗಳು ಹೋಗ್ಬಿಡುತ್ತೆ. ಅಂದರೆ ಈಗೇನು ಬೆಳೆಗಳ ಮಧ್ಯೆ ಏನಿರುತ್ತಲ್ಲ ಕಳೆ, ಅದನ್ನು ಒಂದು ಕೈ ಕಳೆ ಮುಖಾಂತರ ತೆಗೆಸ್ಕೊಂಡ್ರೆ ಕಳೆ ನಿರ್ವಹಣೆ ಮಾಡ್ಬೋದು. ಧನ್ಯವಾದಗಳು.